ಕಾರಣ ಏನು ಅಂತಂತಂದ್ರೆ, ಇವತ್ತು ಮುಸ್ಲಿಮರನ್ನ ಮತ್ತೆ ನಮ್ಮವ್ರನ್ನ ಎಲ್ಲರನ್ನೂ ಸೇರಿಸಿ ಒಂದು ಐಕ್ಯತೆ ಮಾಡಬೇಕು ಅಂತ ಮಾಡಿದ್ದು. ಮುಸ್ಲಿಮರು ಕೆಲವರು ಸ್ನೇಹಿತರು ಏನಂದ್ರು ಅಂದ್ರೆ, ನಿಮ್ಮ ಕಾರ್ಯ ನೋಡಿ ಇದೆಂತ ಇದಾಗುತ್ತೆ ಅಂತಂದ್ರೆ, ಮುಸ್ಲಿಮರು ನಾವು ಕೇಳಿದಾಗ ಬನ್ರಿ ಹೋಗ್ರ ಕಾರ್ಯಕ್ರಮಕ್ಕಂದ್ರೆ ನಿಮ್ಮ ಕಾರ್ಯಕ್ರಮ ನೀವು ಮಾಡ್ಕೊಳ್ಳಿ ಅಂತ. ಅಲ್ಲಪ್ಪ, ಟಿಪ್ಪು ಸುಲ್ತಾನರ ಕಾರ್ಯಕ್ರಮ ಬನ್ರಿ ಅಂತಂತ ಎರಡು ಮಕ್ಕಳನ್ನ ಅಡಮಾನ ಇಕ್ತಾರೆ ಈ ನಾಡಿಗೋಸ್ಕರ, ಈ ನಾಡ ಉಳಿಸ್ಕೋಬೇಕಂತಂತೇಳ್ಬಿಟ್ಟು ಬ್ರಿಟಿಷರಿಗೆ ಎರಡು ಮಕ್ಕಳನ್ನ ಅಡಮಾನ ನೀಡುವಂಥ ಕೆಲಸಗಳು ಇವೆಲ್ಲ ಮಾಡ್ತಾರೆ. ಇಂಥ ಕೆಲಸಗಳನ್ನ ಅವರು ಒಂದು ಕಡೆ ದೇಶದ್ರೋಹಿ ಅಂತಂತೇಳ್ಬಿಟ್ಟು ಹೇಳ್ತಾರೆ, ಒಂದು ಕಡೆ ನಾವು ದೇಶ ಪ್ರೇಮಿ ಅಂತಂತ ಹೇಳ್ಬೇಕಾದ್ರೆ ನೀವೆಲ್ಲ ಬರಬೇಕು ಅಂತಂತಂದಾಗ ಇವಾಗ ನಾವು 100 ಜನಕ್ಕೆ 150 ಜನಕ್ಕೆ ಅಡುಗೆ ಮಾಡಿಸಿರೋದು, ಇಲ್ಲಿರೋದು 50 ಜನ, 50 ಜನ. ಅದರಿಂದ ದಯಮಾಡಿ ಇನ್ಮೇಲೆ ಆದ್ರೂ ಈ ದಿವಸ ಏನು ಮೇ 4 ಇದೆ, ಒಟ್ಟಿಗೆ ಸೇರಿಕೊಂಡು ಇನ್ಮೇಲಾದ್ರೂ ಒಟ್ಟಿಗೆ ಟಿಪ್ಪು ಸುಲ್ತಾನರ ಹುತಾತ್ಮ ದಿನಾಚರಣೆಯನ್ನು ಬರೋ ವರ್ಷದಿಂದ ಮಾಡಲಿ ಅಂತಂತ ನಾನು ಅಂತೂ ಕೇಳ್ಕೊಂತೀನಿ.
ಕೆ ರಮಣಿ, ಮಹಿಳಾ ಅಧ್ಯಕ್ಷರು, DMSS Dalit ಮಹಿಳಾ ಸೇವಾ ಸಂಘದಿಂದ ಮಾತಾಡ್ತಾ ಇದ್ದೀನಿ. ಇವತ್ತು ಟಿಪ್ಪು ಸುಲ್ತಾನ್ ಅವರು ಜಯಂತಿನ ಈ ಥರ ಹೆಬ್ಬಾಳ ವೆಂಕಟೇಶ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಜಾತಿ ಭೇದ ಭಾವ ಯಾವುದೇ ಇಲ್ಲದೆ ಇದನ್ನು ಮಾಡಿದ್ದಾರೆ. ಅದಕ್ಕೆ ಎಲ್ಲರೂ ಕೈ ಜೋಡಿಸ್ಕೊಂಡು ನಾವೆಲ್ಲ ಇಲ್ಲಿ ಬಂದಿದ್ದೀವಿ. ಇಲ್ಲಿ 100 ಜನ ಇಲ್ಲಾದ್ರೂ 50 ಜನನ ಇಟ್ಟು ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರನ್ನ ಹೊಗಳ್ಕೊಳ್ಳೇಬೇಕಾಗಿದೆ. ತುಂಬ ನಾವು.
ಸರ್, ಮೊದಲನೇದಾಗಿ ಎಲ್ಲರಿಗೂ ಜೈ ಭೀಮ್, ಭೀಮ ವಂದನೆಗಳು. ಮೊದಲನೇದಾಗಿ ನಾನು ಹೆಬ್ಬಾಳೆ ವೆಂಕಟೇಶ್ ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತೀನಿ. ಯಾಕಂದರೆ ಇಂಥ ಒಂದು ಅಂದರೆ ಸಮಾಜದಲ್ಲಿ ಇವತ್ತು ಮುಸಲ್ಮಾನರ ಸಮುದಾಯದ ಮೇಲೆ ಆಗುತ್ತಿರುವಂತಹ ದೂಷಣೆಗಳ ನಡುವೆ ಅವರ ಧೈರ್ಯವನ್ನು ನಾವು ಮೆಚ್ಚಲೇಬೇಕು ಅಂದರೆ ಈ ಥರದ ಒಂದು ಕಾರ್ಯಕ್ರಮವನ್ನು ಮಾಡಬೇಕಂದ್ರೆ. ಇನ್ನು ಟಿಪ್ಪು ಸುಲ್ತಾನ್ ಬಗ್ಗೆ ಹೇಳಬೇಕು ಅಂತಂದರೆ, ಬಹುಶಃ ನಾನೊಬ್ಬ ವಕೀಲನಾಗಿ ಹೇಳಬೇಕು ಅಂದರೆ ನಾನೊಬ್ಬ ಓದ್ಕೊಂಡಿರೋನು. ಆ ಓದ್ಕೊಂಡಿರೋನಿಂದ ಹೇಳ್ತಾ ಇದ್ದೀನಿ, ಇವತ್ತು ಧಾರ್ಮಿಕ ಸಹಿಷ್ಣುತೆಯ ಒಬ್ಬ ರಾಜನನ್ನು ಒಬ್ಬ ಧಾರ್ಮಿಕತೆಯನ್ನು ಬಳಸ್ಕೊಂಡು ಅವನೊಬ್ಬ ಮತಾಂಧ ಅಂತ ಹೇಳ್ತಾರಲ್ಲ, ಅವ್ರಿಗೆ ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ನೀವೆಲ್ಲರೂ ಕೂಡ ನಂಜನಗೂಡು ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ಹಕೀಂ ನಂಜುಂಡ ಅಂತ ಪ್ರತಿಷ್ಠಾಪನೆ ಮಾಡಿರೋದು ಟಿಪ್ಪು ಸುಲ್ತಾನ್. ಸೊ ದಿನ ಬೆಳಗ್ಗೆ ಇವತ್ತು ಶೃಂಗೇರಿ ಮಠದಲ್ಲಿ ಮರಾಠರು ಯುದ್ಧಕ್ಕೆ ಬಂದಾಗ ಶೃಂಗೇರಿ ಮಠವನ್ನು ಕಾಪಾಡಿ ಅದಕ್ಕೆ ದಾನವನ್ನು ಕೊಟ್ಟವನು ಟಿಪ್ಪು ಸುಲ್ತಾನ್. ಸೊ ಈ ವಿಚಾರಗಳನ್ನು ಯಾಕೆ ನೀವು ಪ್ರತಿಪಾದಿಸಲ್ಲ, ಈ ವಿಚಾರಗಳನ್ನು ಯಾಕೆ ನೀವು ತಿಳ್ಕೊಂಡಿಲ್ಲ? ಆಮೇಲೆ ಬಹಳ ಮುಖ್ಯವಾಗಿ ನಮ್ಮ ಈ ಮುಸಲ್ಮಾನರ ಮುಖಂಡರುಗಳೇನಿದ್ದಾರೆ, ಇವರು ಮನೆಯಿಂದ ಆಚೆ ಬಂದು ಟಿಪ್ಪು ಸುಲ್ತಾನರ ಕೊಡುಗೆಗಳೇನಿದಾವೆ, not only ಟಿಪ್ಪು ಸುಲ್ತಾನ್, Muslim ಸಮುದಾಯ ಯಾವ ರೀತಿಯ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾವೆ, ಆ ಎದುರಿಸ್ತಾ ಇರುವಂಥ ಸಮಸ್ಯೆಗಳಿಗೆ ಬಾಯಿ ಬಿಟ್ಟು ಮಾತಾಡಬೇಕು. ಯಾವಾಗ ನಾವು ಬಾಯಿ ಬಿಟ್ಟು ಮಾತಾಡ್ತೀವಿ, ಇವತ್ತು ನೋಡಿ, ಕೇಂದ್ರ ಸರ್ಕಾರದವರು ನಮ್ಮ ಒಂದು ಶಾಲೆಯ ಸಿಲೆಬಸ್ಗಳಲ್ಲಿ ಮೊಘಲರ ಆಡಳಿತವನ್ನು ತೆಗೆದಾಕಿದ್ದಾರೆ. ಆ ಮೊಘಲರ ಕೊಡುಗೆಗಳೇನು, ಇದನ್ನ ಯಾಕೆ ನಾವು ತಗೊಳ್ಳಲ್ಲ? ಸೊ ಈ ರೀತಿ ನಾವು ಎಲ್ಲಿವರೆಗೂ ಮುಸಲ್ಮಾನ ಸಮುದಾಯಗಳು ಬಾಯಿ ಮುಚ್ಕೊಂಡು ಕೂತಿರ್ತೀವಿ, ಅಲ್ಲಿವರೆಗೂ ಕೂಡ ನಮ್ಮ ಮೇಲೆ ಒಂದು ರೀತಿಯ ಸವಾರಿಯನ್ನ ಮಾಡ್ತಾ ಇರ್ತಾರೆ. ದಯವಿಟ್ಟು ಮುಸಲ್ಮಾನರೆಲ್ಲ ಇವತ್ತು ಒಗ್ಗಟ್ಟಾಗಬೇಕು, ಸಂವಿಧಾನ ಉಳಿಸೋದಕ್ಕೂ ಕೂಡ ಒಗ್ಗಟ್ಟಾಗಬೇಕು. ಅದೇ ರೀತಿಯಾಗಿ ನಾವು ಎಲ್ಲ ಸಂಘಟನೆಗಳ ಜೊತೆ ಬಂದಬೇಕು. ಮನೆಯನ್ನು ಬಿಟ್ಟು ಯಾವಾಗ ನಾವು ಆಚೆ ಬರ್ತೀವಿ ಅವತ್ತು ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಇಲ್ಲ ಅಂತಂದರೆ ನಾವು ಇನ್ನೂ ಕೂಡ ಈ ಕತ್ತಲೆ ಕೂಪದಲ್ಲಿ ನಾವು ಇನ್ನೂ ಕೂಡ ನಾವು ಏನಾಗ್ತೀವಿ ನಮಗೆ ಗೊತ್ತಿಲ್ಲ. ಸೊ ಅದರಿಂದ ದಯವಿಟ್ಟು ಮುಸಲ್ಮಾನ ಮುಖಂಡರುಗಳೆಲ್ಲ ಆಚೆ ಬರಬೇಕು ಅಂತ ನಾನು ಕೇಳ್ಕೊತೀನಿ.
ಇವತ್ತು ಟಿಪ್ಪು ಸುಲ್ತಾನ್ ಹುತಾತ್ಮರ ದಿನಾಚರಣೆ ಆಚರಣೆ ಮಾಡ್ತಾರೆ. ಟಿಪ್ಪು ಅವರ ಸಾಕಷ್ಟು ಕೊಡುಗೆಗಳ ಬಗ್ಗೆ ತಾವು ಬೆಳಕು ಚೆಲ್ಲಿದ್ದೀರಿ. ಇನ್ನು ಏನು ಹೇಳ್ತಾರೆ?
ಟಿಪ್ಪುವನ್ನ ಇವತ್ತಿನ ಬದಲಾದ ಪರಿಸ್ಥಿತಿಯಲ್ಲಿ ಬಿಂಬಿಸಿರೋದನ್ನ ದಯಮಾಡಿ ತೊಡೆದು ಹಾಕಬೇಕು. ಅದು ಒಂದು ಇತಿಹಾಸದ ಕಪ್ಪು ಚುಕ್ಕಿಯನ್ನಷ್ಟೇ ಮಾತಾಡ್ತಾರೆ. ಆದರೆ ಅವರ ತತ್ವಾದರ್ಶಗಳು ನಾವು ಸೂಚ್ಯವಾಗಿ ಹೇಳೋದಾದ್ರೆ, ರೇಷ್ಮೆಯ ಗಂಧವೇ ಇಲ್ಲದಂಥ ಈ ನಾಡಿಗೆ ರೇಷ್ಮೆಯನ್ನು ಪರಿಚಯ ಮಾಡಿದ್ರು ಅವರು. ಯಾಕೆ ಉಡ್ತೀರಿ ನೀವು ಹಂಗಂದ್ರೆ? ಈಗ ಅದನ್ನು ನೀವು ವಿರೋಧಿಸ್ಬೇಕಲ್ಲ, ಬೇಡ ಅನ್ಬೇಕಲ್ಲ. ನಿಮ್ಮ ಈ ದೇಶದ ಸಾಂಬಾರ ಪದಾರ್ಥಗಳು ಅಂದಿನ ಕಾಲಕ್ಕೆ ಗಲ್ಫ್ ಕಂಟ್ರಿಗಳಲ್ಲಿ, ಮಧ್ಯಪ್ರಾಚ್ಯ ರಾಷ್ಟ್ರಗಳಲ್ಲಿ ಇಲ್ಲಿ 100 ರೂಪಾಯಿ ಇದ್ರೆ ಅಲ್ಲಿ 32,000 ರೂಪಾಯಿಗೆ ಹೋಗಿದೆ, ಇತಿಹಾಸದಲ್ಲಿ ಇದೆ ಅದು ಅಂತ ಕಲಿಸಿದವರು ಟಿಪ್ಪು ಸುಲ್ತಾನ್. ನಾವು ಟ್ರೇಡ್ ಕಾಮರ್ಸ್ ಬಗ್ಗೆ ಮಾತಾಡಿದ್ರೆ ಅವ್ರನ್ನ ಮರ್ತೆ ಮಾತಾಡ್ತಾ ಇದ್ದೇವೆ. ರೈತರಿಗಾಗಿ ನೀರಾವರಿ ಒಡ್ಡುಗಳನ್ನ, ವಿಶೇಷವಾಗಿ ಕಾವೇರಿ ನದಿ ಪಾತ್ರವನ್ನ ಉತ್ತಮಪಡಿಸಿದ್ದವರು, ಯೋಜನೆ ಹಾಕಿದ್ದವರು. ಅದೇ ಯೋಜನೆಯ ಆಧಾರದ ಮೇಲೆ ಇವತ್ತು KRS ನಿಂತಿದೆ ಅನ್ನೋದನ್ನ ಹೇಳ್ತಾ ಇಲ್ಲ. ಟಿಪ್ಪು ಮತಾಂಧ ಅಂತ ಹೇಳ್ತಾರೆ. ಆ ಮತಗಳ ಅಂಧತ್ವ ಯಾಕೆ ಬಂತು ಅಂತ ಹೇಳಿದ್ರೆ ಈ ದೇಶದಲ್ಲಿದ್ದಂಥ ಆಡಳಿತದ ಅರಾಜಕತೆಗೆ ಬಂದಿದ್ದದು. ಯಾಕೆ ಹೇಳಲ್ಲ ನೀವು ಅದನ್ನ? ಟಿಪ್ಪು ಚಾತುರ್ವರ್ಣ ವ್ಯವಸ್ಥೆಯನ್ನ ಮಾಡಲಿಲ್ಲ, ಸಮುದಾಯವನ್ನ ಒಡೆದಾಡಲಿಲ್ಲ, ಸಾಮರಸ್ಯವನ್ನ ಬಿತ್ತಿದ್ರ ಬಗ್ಗೆ ನಾನು ಈಗಾಗಲೇ ವೇದಿಕೆಯಲ್ಲಿ ಮಾತಾಡಿದ್ದೇನೆ. ಅದೇ ನನ್ನ ಉತ್ತರ ಆಗಿದೆ ಕೂಡ. ಅಪಮಾನವನ್ನ, ನೋವನ್ನ, ಶೋಷಿತ ಹೆಣ್ಣು ಮಕ್ಕಳನ್ನ ಲೈಂಗಿಕ ಶಕ್ತಿಗಾಗಿ ಬಳಸ್ಕೊಂಡಿರ್ತಕ್ಕಂಥ ಇತಿಹಾಸವನ್ನ ನೀವು ದೇವದಾಸಿ ಪದ್ಧತಿ ಅಂತದ್ದು, ವಿದ್ಯೆಯನ್ನು ಕೊಡದೇನೆ ಗುಲಾಮರನ್ನ ಮಾಡಿರ್ತಕ್ಕಂಥದ್ದು, ಆಸ್ತಿ ಹಕ್ಕನ್ನೇ ಕೊಡದೇ ಇರ್ತಕ್ಕಂಥದ್ದಕ್ಕೆ ಅಂದಿನ ಕಾಲದಲ್ಲಿಯೇ ಟಿಪ್ಪು ಯೋಚನೆ ಮಾಡಿದ್ರು. ಧರ್ಮ ದೇವರುಗಳಲ್ಲಿ ಭೇದವನ್ನ ಮಾಡಿಲ್ಲ ಅನ್ಲಿಕ್ಕೆ ಇವತ್ತಿಗೆ ಕೂಡ ಜೀವಂತ ಸಾಕ್ಷಿಯಾಗಿ ಶ್ರೀರಂಗಪಟ್ಟಣದಲ್ಲಿ ರಂಗನಾಥ ಸ್ವಾಮಿ ದೇವಾಲಯದಲ್ಲಿರ್ತಕ್ಕಂಥ ಪೂಜಾ ಬಟ್ಟಲುಗಳು ಬೆಳ್ಳಿಯದನ್ನ ಅವರು ಕೊಟ್ಟಿದ್ರು ಅಂತೇಳಿ ಅದೇ ಪೂಜಾರಿಗಳು ಹೇಳ್ತಾರೆ. ಜನ ಅರ್ಥ ಮಾಡ್ಕೋಬೇಕಿದೆ ನಿಜ.